Hi hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಖಾರ ರಸ್ಕನ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಯಾವುದರಿಂದ ಮಾಡ್ತಾಯಿದ್ದೀನಿ, ಈಗ ಮಾಡ್ತಾಯಿದ್ದೀನಿ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ, ಹೊಸ ರೆಸಿಪಿ ಇದು, ತುಂಬ ಚೆನ್ನಾಗಿರುತ್ತೆ. ಖಾರ ರಸ್ಕು ತುಂಬ ಈಸಿ ಇದೆ ಮಾಡೋದು ಮಾತ್ರ. ಎಕ್ಸ್ಟ್ರಾ ಯಾವುದರಿಂದ ನಾನು ಮಾಡ್ತಾಯಿದ್ದೀನಿ, ಏನು ಉಳಿದ್ರೆ ಮಾಡ್ತಾಯಿದ್ದೀನಿ ಅಂತ ನೋಡೋಣ ಬನ್ನಿ. ಇವಾಗ ನೋಡಿ, ನಾನು ಇಷ್ಟು ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಇವಾಗ ಸೈಡ್ ಇರುವಂಥ ಬ್ರೆಡ್ಡನ್ನು ಮಾತ್ರ ತೊಗೋಬೇಕು. ಈ ಥರ ಕಟ್ ಮಾಡಿ ನೋಡಿ, ಈ ರೀತಿ ಕಟ್ ಮಾಡಿ ತೊಗೊತ ಇದ್ದೀನಿ. ನೋಡಿ, ಈ ರೀತಿ ಸೈಡ್ ಇರೋದನ್ನು ಮಾತ್ರ ಕಟ್ ಮಾಡಿ ತಗೋಬೇಕು. ನೋಡಿ, ಇದನ್ನು ಇದರಲ್ಲಿ ಎರಡು ಭಾಗ ಮಾಡಿ ತಗೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದು ಹೊಸ ಟೈಪು ರಸ್ಕ್, ಬ್ರೆಡ್ ರಸ್ಕ್ ಯಾವುದರಿಂದ ಮಾಡ್ತಾಯಿದ್ದೀನಿ ಅಂತ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕಟ್ ಮಾಡ್ಕೊಂಡು ಇವಾಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಬ್ರೆಡ್ ಕ್ರಸ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕ್ರಸ್ಟ್ ರೆಡಿ ಆಯಿತು. ಇವಾಗ ನೋಡಿ, ನಾನು ಎಕ್ಸ್ಟ್ರಾ ಇವಾಗ ನಾವು ಉತ್ತರ ಕರ್ನಾಟಕ ಸೈಡು ಜುಣಕ ಮಾಡೇ ಮಾಡ್ತಿರ್ತಾರೆ. ಇವಾಗ ಎಕ್ಸ್ಟ್ರಾ ಜುಣಕ ಇದ್ದಾಗ ಈ ಥರ ರೆಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ನಾನು ಒಂದು ಬೌಲಿಗೆ ಎರಡು ಟೀ ಸ್ಪೂನಷ್ಟು ಕಾರ್ನ್ಫ್ಲವರ್, ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಎಕ್ಸ್ಟ್ರಾ ಇದೆ ಅಂತ ಅಲ್ಲ, ನಿಮಗೆ ತಿನ್ನಬೇಕು ಅನಿಸಿದರೆ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಳ್ಳಿ. ಖಾರ ರಸ್ಕನ ತುಂಬ ಚೆನ್ನಾಗಿರುತ್ತೆ. ನೀವು ಹೊಸದಾಗಿ ಟೇಸ್ಟನ್ನು ನೋಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮೇಲೆ ಎಲ್ಲ ಕ್ರಿಸ್ಪಿಯಾಗಿ, ಒಳಗೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ. ತುಂಬ ತೆಳುವಾಗಿ ಮಾಡ್ಕೋಬೇಡಿ, ಇಷ್ಟಾದರೆ ಸಾಕು. ಇವಾಗ ಒಂದು ಬೌಲಿಗೆ ಕ್ರಸ್ಟ್ನ ಹಾಕ್ತಾಯಿದ್ದೀನಿ ನೋಡಿ, ಬ್ರೆಡ್ ಕ್ರಸ್ಟ್ನ. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇವಾಗ ನೋಡಿ, ನಾನು ಜುಣ್ಕ ವಡಿನ ತೊಗೊತಾ ಇದ್ದೀನಿ. ಉತ್ತರ ಕರ್ನಾಟಕ ಸೈಡು ಮಾಡ್ತೀವಿ ನೋಡಿ ಜಾಸ್ತಿ ಇದನ್ನು. ಈ ಜು ಗಟ್ಟಿ ಜುಣ್ಕನ ಯಾವ ಥರ ಮಾಡೋದು ಅಂತ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ. ಗಟ್ಟಿ ಜುಣ್ಕ ಅಥವಾ ಗ ಜುಣ್ಕದ ವಡಿ ಅಂತ ಹೇಳ್ತೀವಿ ನೋಡಿ. ಈ ಥರ ಕಾರ್ನ್ಫ್ಲೋರ್ನಲ್ಲಿ ಸ್ವಲ್ಪ ಡೀಪ್ ಮಾಡಿ ಈ ಥರ ಬ್ರೆಡ್ ಕ್ರಸ್ಟಲ್ಲಿ ಈ ಥರ ಈ ಥರ ಮಾಡ್ಕೊಳ್ಳಿ. ಚೆನ್ನಾಗದು ಅಂಟುಕೊಳ್ಳುತ್ತೆ. ಇದೇ ಥರ ನಾನು ಪ್ರತಿಯೊಂದನ್ನು ಇದೇ ಥರ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗುತ್ತೆ. ಮೇಲೆಲ್ಲ ರೋಸ್ಟಾಗಿ ಮೇ ಒಳಗೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಕ್ಸ್ಟ್ರಾ ಇದ್ದಾಗ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ನೋಡಿ, ಇವಾಗ ಇಷ್ಟು ನಾನು ಮಾಡಿ ತೊಗೊಂಡಿದ್ದೀನಿ. ನೋಡಿ, ಇಷ್ಟನ್ನು ಮಾಡಿ ತೊಗೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಉಳಿದಿರೋದು. ಇವಾಗ ನೋಡಿ, ಎಣ್ಣೆ ಕಾದಿದೆ. ಎಣ್ಣೆ ಜಾಸ್ತಿ ಕಾದಿರಬಾರ್ದು, ಏಕೆಂದರೆ ನಾವು ಬ್ರೆಡ್ ಕ್ರಸ್ಟನ್ನು ತೊಗೊಂಡಿರ್ತೀವಿ, ಅದು ತುಂಬ ಬೇಗ ಹೊತ್ತು ಹೋಗ್ಬಿಡುತ್ತೆ, ಸೀದೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಲೈಟಾಗಿ ಕಾದಿರಬೇಕು. ನೋಡಿ, ಇವಾಗ ಒಳಸೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಹಾಗೇನೂ ತಿನ್ಬೋದು, ಇದನ್ನು ರೊಟ್ಟಿ ಚಪಾತಿ ಜೋಡಿನೂ ತಿನ್ಬೋದು. ನೀವು ಬೇಕಂದರೆ ಹಾಗೇನೂ ತಿನ್ಬೋದು. ಯಾಕಂದರೆ ಇದು ಪೂರ್ತಿಯಾಗಿ ಕಡಲೆ ಹಿಟ್ಟಲ್ಲೇ ಮಾಡಿರ್ತೀವಿ ಜುಣ್ಕಾದ ವಡಿನ. ಕೆಲವರು ಅದಕ್ಕೆ ಅಂತಂದೇಳಿ ಹಿಟ್ಟನ್ನು ಹಾಕಿಸಿ ರೆಡಿ ಮಾಡಿ ಇಟ್ಟಿರ್ತಾರೆ, ಕೆಲವರು ಕಡಲೆ ಹಿಟ್ಟಲ್ಲೇ ಮಾಡ್ತಿರ್ತಾರೆ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಎರಡೂ ಸೈಡು ತೆಗಿತಾ ಇದ್ದೀನಿ. ಜುಣ್ಕಾದೊಡಿಗ ಉತ್ತರ ಕರ್ನಾಟಕ ಸೈಡು ತುಂಬ ಮಾಡ್ತಿರ್ತಾರೆ. ಇವಾಗ ಎಕ್ಸ್ಟ್ರಾ ಇದ್ದಾಗ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಖಾರ ರಸ್ಕ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಎರಡು ದಿನ ಇಟ್ಟರೂ ಏನೂ ಆಗಲ್ಲ. ಟ್ರಿಪ್ಪಿಗೆ ಹೋಗುವಾಗೂ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ. ನೋಡಿ, ಮೇಲೆಲ್ಲ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ, ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ಖಾರ ರಸ್ಕ್ ರೆಡಿಯಾಗಿದೆ, ನೀವು ಟ್ರೈ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.